Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬಂದು ಗುರುವಾರ ಫ್ರೆಂಡ್ಸ್. ಇವತ್ತು ಗುರುವಾರ ನಾನು ಯಾವುದೇ ದೇವಸ್ಥಾನಕ್ಕೂ ಹೋಗೋಂಥ ಅಭ್ಯಾಸ ನಾನು ಇಟ್ಕೊಂಡಿರಲಿಲ್ಲ ಇಷ್ಟು ದಿನ. ಈಗ ಗುರುವಾರದ ಒಂದು ಪೂಜೆ ನಾನು ಮಾಡಬೇಕು ಅಂತಂದರೆ ಒಂದು ರೀಸನ್ ಇದೆ. ಇವು ಏನು ವಿಶೇಷವಾಗಿ ರಾಯರ ಮಠದಲ್ಲಿ ಪೂಜೆ ನಡೀತಾ ಇದೆ. ಹಾಗಾಗಿ ಇಲ್ಲೂ ಕೂಡ ಒಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮಠ ಅಂತ ಏನಿದೆ ಅಲ್ವಾ, ಅಲ್ಲೂ ಕೂಡ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಹಂಗಾಗಿ ನಾವಂತೂ ಮಂತ್ರಾಲಯಕ್ಕೆಲ್ಲ ಹೋಗೋದಕ್ಕೆ ಆಗೋದಿಲ್ಲ ನೋಡಿ. ಹಂಗಾಗಿ ನಾನು ಮನೆಯಲ್ಲೇ ಪೂಜೆ ಮಾಡಿ ವಾರ ಉಜ್ಜೆ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ನಾನು ಕೂಡ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಮಾಡ್ತಾಯಿದ್ದೀನಿ.
ಹಾಯ್ ಫ್ರೆಂಡ್ಸ್, ಇವಾಗ ನಾನು ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬಂದೆ. ಬರ್ತಾ ಹಂಗೇನೆ ಮನೇಲಿ ಇಡ್ಲಿ ಕೂಡ ಮಾಡಿಟ್ಟಿದ್ದೆ, ಇಡ್ಲಿ ಸಾಂಬಾರು. ಅದು ನನ್ನ ಮಗಳು ತಿನ್ನೋದು ಗೊತ್ತಿದ್ದಿದ್ದೇ ವಿಷಯ ಅಲ್ವಾ. ಬಾಯಿ ತುಂಬ ಗುಳ್ಳೆ ಆಗಿರೋದ್ರಿಂದ ಅವಳು ತಿನ್ನೋದು 2-3 ತಿಂತಾಳೆ. ಅದು ಬೇರೆ ಬೆಳಿಗ್ಗೆ ಎದ್ದು ತುಂಬ ಕಷ್ಟಪಟ್ಟಿದ್ದಾಳೆ. ಕಷ್ಟ ಅದೇನಿಲ್ಲ, ಸ್ನಾನ ಮಾಡ್ಕೊಂಡು ಅದು ಇದು ಹೋಗಿ ಬಂದದಕ್ಕೆ ಸಾಕಾಗಿರುತ್ತೆ. ಅದು ಬೇರೆ ರಾತ್ರಿ ಬೇರೆ ಮುದ್ದೆ ಕೊಟ್ಟಿದ್ದೆ ಅವಳಿಗೆ. ಅವಳಿಗೆ ಹೊಟ್ಟೆ ಅಷ್ಟೊಂದು ಕಂಫರ್ಟಬಲ್ ಅನ್ಸಿಲ್ಲ. ರಾತ್ರಿ ಕೂಡ ಸ್ವಲ್ಪ ಮುದ್ದೆ ಒಂದಿಷ್ಟು ಅನ್ನ ಉಂಡ್ಲು, ಅದ್ರಾಗೂ ಅನ್ನ ಬಿಟ್ಲು, ಗೊಜ್ಜು ಮುದ್ದೆ ಇಟ್ಟಿದ್ದೆ. ಹಂಗಾಗಿ ನಂಗೆ ಯಾಕೋ ಅಯ್ಯೋ ಪಾಪ ಅನಿಸ್ತು ನನ್ನ ಮಗಳನ್ನ ನೆನ್ಸ್ಕೊಂಡು. ಅದಕ್ಕೆ ಇರ್ಲಿ ಅಂತ ತಿಂದು ಅವಳಿಗೆ ಪಲಾವ್ ಅಂದ್ರೆ ಪ್ರಾಣ ಅಲ್ವಾ, ಪಲಾವ್ ಅಂದ್ರೆ ಅವಳಿಗೆ ತುಂಬಾ ಪಂಚ ಪ್ರಾಣ ಅಲ್ವಾ. ಅದಕ್ಕೆ ನಾನು ಹಂಗೆ ಆಂಧ್ರ ಬರ್ತಾ ನನ್ನ ಮಗಳಿಗೆ ಖುಷಿ ಆಗ್ಲಿ ಅಂತ ಪಲಾವ್ ಕಟ್ಟಿಸ್ಕೊಂಬಂದೆ ಫ್ರೆಂಡ್ಸ್. ಈ ಪಲಾವ್ ಕೊಡ್ತೀನಿ, ಮನೇಲಿ ಇಡ್ಲಿ ಇದೆ ಆದ್ರೂ ಕೂಡ ಪಲಾವ್ ಕೊಟ್ಟು ಅವಳ ಮನ್ಸು ಖುಷಿ ಆಗ್ಲಿ, ಬಾಯಲ್ಲಿ ಆಟೋಮೆಟಿಕ್ ಸರಿ ಆಗುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಇದು ನನ್ನ ಮಗಳ ಒಂದು ಪಲಾವು, ಇದು ನನ್ನ ಒಂದು ಪಲಾವು, ಇದು ಮೊಸರು ಬಜ್ಜಿ, ಇದು ಚಟಣಿ. ಫ್ರೆಂಡ್ಸ್, ಇದು ನೋಡಿ ಫ್ರೆಂಡ್ಸ್, ಬೋಂಡ 20 ರೂಪಾಯಿಗೆ 4 ಕೊಡ್ತಾರೆ. ನಮಗೆ ಒಂದೇ ಒಂದು ಎಕ್ಸ್ಟ್ರಾನು ಹಾಕ್ಬಿಟ್ಟಿದ್ದಾರೆ, ಏನೋ ದೊಡ್ಡ ಮನ್ಸು ಮಾಡಿ.
ಪರವಾಗಿಲ್ಲ, ತುಂಬಾ ಚೆನ್ನಾಗಿತ್ತು ಪಲಾವ್ ಟೇಸ್ಟ್. ಮತ್ತು ಬೋಂಡ ಮಾತ್ರ ಎಷ್ಟು ಕ್ರಿಸ್ಪಿಯಾಗಿತ್ತು ಗೊತ್ತಾ. ನಾನು ಎಕ್ಸ್ಪೆಕ್ಟ್ ಮಾಡೋಂಥ ಬೋಂಡನೇ ಸಿಗೋಲ್ಲ ಇತ್ತೀಚಿನ ಒಂದು ಹೋಟ್ಲುಗಳಲ್ಲಿ. ಬೋಂಡ ಅಂದರೆ ಇಷ್ಟ ಆಗಲ್ಲ, ಆ ಥರ ಇರುತ್ತೆ. ಇದು ಮಾತ್ರ ನಾನು ಇಷ್ಟಪಡೋಂಥ ಬೋಂಡು ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು.
ಸ್ಟಾರ್ಟ್ ಮಾಡ್ಕೊಂಡವಳೆ, ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟು ಅವಳೆ ಗೋಳು ಸ್ಟಾರ್ಟ್. ಏನ್ ಮಾಡಿದ್ರು ಅಷ್ಟೇ.
ಏನಂತೀಗ?
ಯಾಕೆ ಅಳ್ತಿದ್ದೆ?
ಮೊಬೈಲ್ ನೋಡ್ತಿದ್ದೆ.
ಮೊಬೈಲ್ ನೋಡ್ತಾ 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 ಅಳೋದು. ಕೊಡ ಮೊಬೈಲ,
ಯಾಕೆ?
ಹೇಳ್ಫೋನ್. ಮೊಬೈಲ್ ನೋಡ್ತಾ ಇರ್ತಾಳೆ. ನಾನು ಸ್ವಲ್ಪ ಹೊತ್ತು ಮೈ ಮತ್ತೆ ಏನೋ ಕೆಲಸ ಮಾಡ್ತಾ ಇರ್ತೀನಿ, ಇವಳೇ ಮಾಡ್ಬಿಟ್ಟು ಕುತ್ಕೊಂಡು ಅಳೋಕೆ ಸ್ಟಾರ್ಟ್ ಮಾಡಿರ್ತಾಳೆ. ನಾನು ಸ್ವಲ್ಪ ಹೊತ್ತು ಹೊರಗಡೆಗೆ ಹೋಗಿ ಒಳಗೆ ಬರೋಕಿಲ್ಲ, ಅಳು ಸ್ಟಾರ್ಟ್ ಆಗಿರುತ್ತೆ. ಏನಪ್ಪ ನಂಗಂತೂ ದಿನ ಬುದ್ಧಿ ಹೇಳಿ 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 ಸಾಕಾಗೋಗಿದೆ ನನಗೆ. ಕಣ ನೀರು ತುಂಬ್ಕೊಬಿಡು ಹೋಗಿ, ಈ ಕಡೆ ತುಂಗ ಈ ಕಡೆ ಭದ್ರ.
ಮೊಬೈಲ್ ನೋಡ್ತಾ ಇದ್ದೀನಿ, ಎಮೋಷನಲ್ ಸೀನ್ ಬಂತು, ಅವಳು ಬಂದ್ರಪ್ಪ.
ನೋಡಿ ಫ್ರೆಂಡ್ಸ್ ಹೆಂಗೆ ಅಂತ ಅವಳು ಯಾಕೆ ಬರ್ತದೆ ಕೇಳಿ, ಎಮೋಷನಲ್ ಸೀನ್ ನೋಡಿದಂತ ಅವಳು ಬರ್ತದೆ.
ಬರಲ್ವಾ?
ಫ್ರೆಂಡ್ಸ್, ಏನಾಗಿದೆ ಗೊತ್ತಾ? ನಾನು ದೇವಸ್ಥಾನಕ್ಕೆ ಹೋದ್ನಾ, ರಾಯರ ಒಂದು ಮಠಕ್ಕೆ ಹೋದ್ನಾ, ಹೋದ್ಮೇಲೆ ನಮ್ಮ ಆಶಾ ಒಂದು ಕ್ಲಿಪ್ಪಿಂಗು ಕೂಡ ತಗೊಂಡಿಲ್ಲ ಫ್ರೆಂಡ್ಸ್. ನೋಡಿ, ಲೈಟು ಆನ್ ಆಗ್ತಾ ಇಲ್ಲ, ಕರೆಂಟ್ ಹೋಗಿದ್ಯಾ
ಐತೆ.
ಏನು ಫ್ರೆಂಡ್ಸ್? ಏನಾಗಿದೆ ಗೊತ್ತಾ? ನಾನಿವತ್ತು ರಾಯರ ಒಂದು ದೇವಸ್ಥಾನಕ್ಕೆ ಹೋದ್ನಾ, ಹೋದ್ಮೇಲೆ ಅಲ್ಲಿ ಒಂದು ಫೋಟೋ ತಕ್ಕೊಳ್ಬೇಕು ಅಂತ ನನಗೂ ಜ್ಞಾಪಕ ಬರಲ್ಲ. ಜನ ಜಂಗುಳಿ ಎಲ್ಲ ನೋಡಿ ಆರತಿನೂ ಮಾಡಿದ್ವಿ. ಮುಂಚೆ ನಾನು ಮಾಡುವಾಗ 10 ರೂಪಾಯಿ ಒಂದು ಪ್ಲೇಟ್ ಇತ್ತು ಆರತಿ. ಇಲ್ಲಿಗೆ ಒಂದು 4-5 ವರ್ಷದ ಹಿಂಚೆ ಮಾಡಿದ್ದೆ. ಒಂದು ಎಷ್ಟು ಗೊತ್ತಾ, 10 ರೂಪಾಯಿದೊಂದು ಪ್ಲೇಟಿಂದ ಆರತಿ ಇತ್ತು. ಇವತ್ತು 20 ರೂಪಾಯಿ ಆಗಿತ್ತು. 20 ರೂಪಾಯಿದು 2 ಆರತಿ ತೊಗೊಂಡು ನಾನು ನನ್ನ ಮಗಳು ಇಬ್ಬರು ಬೆಳಗ್ಗೆ ಬಂದ್ವಿ. ಅದು ಒಂದು ಕ್ಲಿಪ್ಪಿಂಗ್ ತಗೋಬೇಕು ಅಂತ ನನಗೆ ಜ್ಞಾಪಕಕ್ಕೆ ಬರಲ್ಲ ಫ್ರೆಂಡ್ಸ್. ಸಾರಿ ಫ್ರೆಂಡ್ಸ್, ನಾನು ಹೇಳ್ದೆ ರಾಯರ ಮಠಕ್ಕೆ ಹೋದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ. ಯಾಕೋ ಏನೋ ತುಂಬ ಗಡಿಬಿಡಿಯಲ್ಲಿ ನನಗೆ ಇದೇ ಫಸ್ಟ್ ಟೈಮು ಬ್ಯಾಕ್ ಜಾಸ್ತಿ ಜನ ರಶ್ ಇದ್ರು ಬ್ಯಾಕ್ ಟು ಬ್ಯಾಕ್ ನನಗೆ 3-4 ಸಲ ಮರ್ತೋಗಿರೋಂಥದ್ದು.
ಜಾಸ್ತಿ ಜನ ರಶ್ ಇದ್ರು.
ಈ ಪಲಾವ್ ರೆಸಿಪಿ ಆದಮೇಲೆ ನಂತರ ನನಗಂತೂ ಸಖತ್ತು ಮರುವು ಸ್ಟಾರ್ಟ್ ಆಗಿಬಿಟ್ಟಿದೆ. ಹೆಂಗೆ ಅಂತಂದರೆ ಮರುವು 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 ಅನ್ನೋ ಥರ ಆಗೋಗ್ಬಿಟ್ಟಿದೆ. ಇವಾಗ ನನಗೆ ಅಲ್ಲಿ ಹೋದ್ಮೇಲೆ ನಾನು ಕ್ಲಿಪ್ಪಿಂಗ್ ತಗೊಂಡಿಲ್ಲ. ಅದು ಮುಗಿಸ್ಕೊಂಡು ಬರ್ತಾ ನಾನು ಚಾಕುನು ಮತ್ತು ಒಂದು ಜಲ್ಡೆ ಹಿಡಿಯೋದಿಲ್ಲ, ಸಿಟಿಂದು ಜಲ್ಡೆ ಹಿಡಿಯೋದಿರಲಿಲ್ಲ, ಅದನ್ನು ತೊಗೊಂಡು ಬರೋಣ ಅಂತ ಹೋದೆ ಅಲ್ವಾ. ಆವಾಗ ನಾ ಅದನ್ನು ಕೂಡ ಇವಳಿಗೆ ಹೇಳಿಲ್ಲ. ಇವಳು ನನ್ನ ಮಗಳು ವೀಡಿಯೋ ಮಾಡ್ಕೊಂಡಿದ್ದಾಳೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಅದು ತಗೊಂಡೆ.
ಅಲ್ಲಿ ರಾಯರ ಮಠಕ್ಕೆ ಹೋಗಿದ್ದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಿಲ್ಲ, ಸಾರಿ. ನೆಕ್ಸ್ಟ್ ವಾರ ಹೋದಾಗ ಅದನ್ನು ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಇವಾಗ ಮಧ್ಯಾಹ್ನ ಆಗಿದೆ. ಇವಾಗ ನನಗೆ ಟೀ ಕುಡಿಬೇಕು ಅನ್ನಿಸ್ತದೆ. ನಾನು ಮಗಳ ಹತ್ರ ಟೀ ಮಾಡಿಸ್ಕೊಂಡು ಕುಡಿತೀನಿ ಫ್ರೆಂಡ್ಸ್. ಅವಳಿಗೋಸ್ಕರ ಅವಳು ಕೇಳಿದ್ದಂಥ ಒಂದು ಬಾದಾಮಿ ಹಾಲು ತಂದಿದ್ದೀನಿ, ಫೇವ್ರೇಟ್.
ಫೇವ್ರೇಟ್. ಹೌದಾ? ಕೇಳಿ ಒಂದ್ ತಿಂಗಳಾಗ ತಂದ್ಕೊಡ್ತಿದ್ದೆ
ಅವಳು ಕೇಳಿ ಸುಮಾರು ದಿನಗಳಾಗೋದು, ಒಂದು ತಿಂಗಳೇ ಆಗೋಯ್ತು.
ಒಂದ್ ತಿಂಗ್ಳಾಯ್ತು.
ಒಂದು ತಿಂಗಳಾದ ನಂತರ ಅವಳಿಗೆ ನಾನು ಒಂದು ಫೇವ್ರೇಟ್, ಅವಳು ತುಂಬ ಇಷ್ಟಪಡ್ತಾಳೆ ಇದನ್ನು, ಯಾವಾಗಲೂ ಕೇಳ್ತಾಳೆ ಬಾಬಿಟ್ಟು, ಇನ್ನೇನು ಕೇಳೋಲ್ಲ ಜಾಸ್ತಿ ಅವಳು. ಈ ಬಾದಾಮಿ ಹಾಲು ತಂದು ಕೊಡಮ್ಮ, ಬಾದಾಮಿ ಹಾಲು ಅಂತ ಅವಳಿಗೆ ತಂದು ಕೊಟ್ಟಿದ್ದೀನಿ. ಟಿನ್ನು ಸಿಗುತ್ತೆ ಇಲ್ಲಿ, ಟಿನ್ 60 ರೂಪಾಯಿ. ನಾನು 60 ರೂಪಾಯಿ ಅಂತ ಎದ್ರಕೊಂಡು ತರ್ತಾ ಇರಲಿಲ್ಲ. ನಾನು ಮನೆ ಹಾಲಿಗೆ ಹೋಗ್ತೀನಲ್ವ ಡೈಲಿ, ಯಾವಾಗಲೂ ಮೊನ್ನೆ ನೋಡಿದ್ದೆ, ಡೈಲಿ ಹಾಲಿಗೆ ಹೋಗ್ತೀನಲ್ವ, ಅಲ್ಲಿ ಒಂದು ಟೈಮ್ ನೋಡಿದೆ ಇತ್ತು. ಓ, ನನ್ನ ಮಗಳು ಕೇಳ್ತಾಳಲ್ಲ ಬಾದಾಮಿ ಹಾಲು ಇಲ್ಲಿ ಇದೆಯಲ್ಲ ಅಂತೇಳಿ ಅದನ್ನು ತಂದುಕೊಟ್ಟೆ. ಅಲ್ಲಿ ನೋಡಿದ್ದೆ, ಅಲ್ಲಿ ಇತ್ತು. 25 ರುಪೀಸಿಗೆ ಸಿಗುತ್ತೆ, ತುಮಕೂರಲ್ಲಿ 30 ರುಪೀಸ್ ಇದು. ಇದನ್ನು ಕುಡಿಬೇಕು ಅಂದರೆ ನಾವು ಎಲ್ಲಿಗೆ ಹೋಗ್ಬೇಕಿತ್ತು ಗೊತ್ತಾ? ತುಮಕೂರಿಗೆ ಹೋಗ್ಬೇಕಾಗಿತ್ತು. ಆ ಒಂದು ಹಾಲಿನ ಒಂದು ಡೈರಿಯಲ್ಲಿ ಬಿಟ್ಟರೆ ಇನ್ನೆಲ್ಲೂ ಸಿಗಲ್ಲ. ಅಲ್ಲಿ ಸಿಕ್ತು, ತಂದುಕೊಟ್ಟೆ ನನ್ನ ಮಗಳಿಗೆ. ಅವಳಿಗೆ ತುಂಬ ಇಷ್ಟಪಡ್ತಾಳೆ, ಅವಳು ಕುಡಿತಾಳೆ. ಕೋಲ್ಡ್ ಆದಮೇಲೆ ಇವಾಗ ತಿಟ್ಟಿದ್ದಾಳೆ. ಅವಳಿಗೆ ಸರ್ಪ್ರೈಸ್ ಕೊಡೋಣ ಅಂತ ಇದ್ದೆ ಫ್ರೆಂಡ್ಸ್, ಬಂದುಬಿಟ್ಟೆ ಸಡನ್ನಾಗೆ.
ನೋಡ್ದೆ ನಾನು.
ಅವಳು ನೋಡ್ಬಿಟ್ಟು ಖುಷಿ ಪಟ್ಬಿಟ್ಲು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು. ಯಾವ ಹಾಲು ತಗೊಂಡು ಇದು ಬಾದಾಮಿ ಹಾಲು ತಂದ ಅಂತ ಖುಷಿ ಪಟ್ಲು. ಅದನ್ನು ಶೇರ್ ಮಾಡ್ಕೊಳಕ್ಕಾಗಲ್ಲ. ಇನ್ನೊಂದು ಮೊಬೈಲ್ ಇಲ್ಲೇ ಇಟ್ಟೋಗಿದೆ, ಸೆಂಡ್ ಆಗ್ತಾಯಿತ್ತು. ನನ್ನ ಮೊಬೈಲು ಅಪ್ಲೋಡ್ಗೆ ಇಟ್ಟಿದ್ದೆ ಯೂಟ್ಯೂಬ್ಗೆ, ಹಂಗಾಗಿ ನಾನು ತಗೊಂಡೋಗ್ಲಿಲ್ಲ. ನನ್ನ ಡಾಟಾ ಕಮ್ಮಿ ಇತ್ತಂತ ನನ್ನ ಮಗಳದ್ದು ಮೊಬೈಲ್ ಕನೆಕ್ಟ್ ಮಾಡ್ಕೊಂಡಿದ್ದೆ, ಹಂಗಾಗಿ ಫೋನ್ ತಗೊಂಡೋಗೋಕ್ಕಾಗಲಿಲ್ಲ. ಅದಕ್ಕೆ ಆ ಒಂದು ಒಳ್ಳೆ ಮೂಮೆಂಟು, ಒಳ್ಳೆ ಸೀನು ಮಿಸ್ ಆಯಿತು. ಬರ್ತಾ ಹಿಂಗೆ ತಗೊಂಡು ಆನ್ ಮಾಡಿದ್ರೆ ಅವಳು ಖುಷಿ ಪಡೋದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೋದಾಗಿತ್ತು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ಡೇ ಹೇಗೋಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂತ ಹೇಳ್ತಾ ಕಂಟಿನ್ಯೂ ಆಗುತ್ತೆ ಈ ವ್ಲಾಗು. ಎಲ್ಲೂ ಸ್ಕಿಪ್ ಮಾಡದೆ ದಯವಿಟ್ಟು ನೋಡಿ. ನನ್ನ ಒಂದು ವೀಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ಕೊತೀನಿ. ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ನೆಕ್ಸ್ಟು ಇವತ್ತು ಏನು ನಡೀತದೆ ಅದನ್ನೆಲ್ಲ ತೋರಿಸ್ಕೊಂಡು ಹೋಗ್ತೀನಿ. ಈ ವ್ಲಾಗ್ ಹಿಂಗೆ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ನನ್ನ ಮಗಳ ಕೈಯಲ್ಲಿ ಟೀ ಮಾಡಿಸ್ಕೊಂಡು ಕುಡಿತೀನಿ. ಅವಳು ಯಾವ ಥರ ಮಾಡ್ತಾರೆ ಅದು ಕೂಡ ನೋಡೋಣ. ಹೋಗ
ಹೊಸ್ದಾಗ್ ಕೊಡ್ತೀನಿ, ನಾ ಯಾವಾಗಲೂ ಮಾಡ್ಕೊಡ್ತೀನಿ.
ಇವಾಗ ತಂದು ಹಾಲು ತಂದು ಕೊಟ್ಟೆ ಫ್ರೆಂಡ್ಸ್. ಇವಾಗ ಸಖತ್ತು ಬಿಸಿಲಿದೆ, ಯಾಕೋ ಕುಡಿಬೇಕು ಅನ್ನಿಸ್ತು ಸ್ವಲ್ಪ. ಬೆಳಗ್ಗೆ ಬೇಗ ಎದ್ದು ಒಂದೇ ಸಮನೆ ಕೆಲಸ, ಒಂದೇ ಸಮನೆ ದೇವ್ರ ಪೂಜೆ. ಇವತ್ತಂತೂ ತಿಂಡಿ ಮನೆಗಿದ್ದರೂ ಕೂಡ ನಾನು ತಿಂಡಿನ ಇಟ್ಕೋ ಆಶಾ. ಇವತ್ತಂತೂ ಫ್ರೆಂಡ್ಸ್ ಏನು ಗೊತ್ತಾ, ಕಾಣಲ್ಲ ಈ ಕಡೆಗೆ ಬಾ. ಇವತ್ತಂತೂ ಏನು ಗೊತ್ತಾ, ಮನೇಲಿ ತಿಂಡಿ ಮಾಡಿಟ್ಟಿದ್ದೆ. ನಾನು ಏನು ಮಾಡಿದೆ ಗೊತ್ತಾ, ಬೇಗ ನೆನ್ನೆ ಪಾತ್ರೆ ದೇವ್ರವು ತೊಳೆಯೋಕ್ಕಾಗಲಿಲ್ಲ ಫ್ರೆಂಡ್ಸ್. ಏನು ಮಾಡೋದು, ಅರ್ಜೆಂಟಲ್ಲಿ ನಂಗೆ ತುಂಬ ನಿದ್ದೆ ಬಂದ್ಬಿಡ್ತು. ಜಾಸ್ತಿ ಯೂಟ್ಯೂಬಿಂದಪ್ಪ, ಯೂಟ್ಯೂಬು ಎಷ್ಟು ಕಷ್ಟ ಅಂದರೆ ದೇವ್ರಿಗೆ ಗೊತ್ತಿದ್ರ ಕಷ್ಟ. ನಿಜವಾಗ್ಲೂ ಯೂಟ್ಯೂಬಲ್ಲಿ ಮುಳುಗಿರೋಂಥವ್ರಿಗೆ ಗೊತ್ತಾಗುತ್ತೆ ಇದ್ರ ಕಷ್ಟ ಅಂಥದ್ದು ಅಂತ. ಬೆಳಕಷ್ಟೊತ್ತಿಗೆ ವ್ಲಾಗ್ ಹಾಕಬೇಕು, ಅದು ಎಡಿಟಿಂಗು ಅದು ಇದು ಅಂತೇಳಿ ನಾನಂತೂ ನೈಟ್ ಹೊತ್ತು ನಿದ್ದೆನೇ ಮಾಡಲ್ಲ ಫ್ರೆಂಡ್ಸ್. 12-1 ಗಂಟೆ ಆಗಿರುತ್ತೆ ಅಂಥದ್ರಾಗೆ ತೂಡ್ಸ್ಕೊಂಡು ತೂಡ್ಸ್ಕೊಂಡು ವೀಡಿಯೋ ಮಾಡ್ತಾ ಇರ್ತೀನಿ. ಅದರಲ್ಲೂ ಕೂಡ ಇವತ್ತು ನೆನ್ನೆ ರಾತ್ರಿ ಜಾಸ್ತಿ ನಿದ್ದೆ ಬಂದ್ಬಿಡ್ತು, ಜಾಸ್ತಿ ಲಾಂಗ್ ಟರ್ಮ್ ನಿದ್ದೆ ಕಟ್ಬಿಟ್ನಲ್ಲ. ಒಂದೇ ಸಮನೆ ಬೆಳಗ್ಗೆ 6 ಗಂಟೆ ಅಷ್ಟೊತ್ತಿಗೆ ಅಪ್ಲೋಡ್ ಮಾಡ್ತಿದ್ದೆ ನೋಡಿ. ಇವಾಗ ನೀವು ಟೈಮ್ ನೋಡಿ, ನಾನು ಜಾಸ್ತಿ ಒಂದು 10 ಗಂಟೆ ಮೇಲಾಗಿರುತ್ತೆ, ಇಲ್ಲ 8 ಗಂಟೆ ಮೇಲೆ, 10 ಗಂಟೆ ಮೇಲೆ. ಇವತ್ತಂತೂ ಎಷ್ಟಾಗಿದೆ ಗೊತ್ತಾ, ನಾನು ಅಪ್ಲೋಡ್ ಆಗ್ಬೇಕಾದ್ರೆ 1:30 ಮೇಲಾಗಿದೆ, ಅಷ್ಟೊತ್ತು ಆಗೋಯ್ತು ಇವತ್ತು ಗುರುವಾರ. ಈ ಥರ ಆಗ್ತಾ ಇರುತ್ತೆ. ನನಗೆ ನಿದ್ದೆ ಕಟ್ಟಿರ್ತೀನಿ ಅಂದರೆ ಒಂದು ಕ್ಷಣ ಹಿಂಗೆ ಕುಂತಿರಲ್ಲ, ಬರೀ ಯೂಟ್ಯೂಬ್ದೇ ಇದಿರ್ತಿಲ್ಲ, ಮನೆ ಕೆಲಸ ಹಿಡ್ದಿರುತ್ತೆ, ಅದೆಲ್ಲ ಮಾಡ್ಕೊಂಡು ಮಾಡೋಷ್ಟೊತ್ತಿಗೆ ಸಾಕಾಗಿ ಹೋಗಿ ರಾತ್ರಿ ಏನು ಮಾಡಿದೆ, ದೇವ್ರ ತೊಳಿತೀನಿ ಅಂತ ಹೇಳಿದ್ದೆ ಅಲ್ವಾ, ದೇವರು ನಾನು ತೊಳೆಯೋದಕ್ಕೆ ಆಗಲಿಲ್ಲ, ದೇವರು ತೊಳೆಯೋದಕ್ಕಾಗಲ್ಲ, ನಿದ್ದೆ ಬಂದ್ಬಿಡ್ತು, ನನ್ನ ಕೈಲಿ ಆಗೋದಿಲ್ಲ ಅಂತೇಳಿ ಏನಿದ್ವ ಪಾತ್ರೆವನ್ನೆಲ್ಲ ತೊಳೆದಿಟ್ಟು ದೇವರು ತೊಳೆಯೋಕ್ಕಾಗಲ್ಲ, ತಲೆ ಸ್ನಾನ ಅದಕ್ಕೆ ಮಾಡಿದ್ದೆ. ದೇವರವೆಲ್ಲ ತೊಳಿಬೇಕು, ನೀಟ್ ಮಾಡಬೇಕು ಅಂತ ನಾಳೆ ಗುರುವಾರ ರಾಯರ ಮಠಕ್ಕೆ ಹೋಗೋಣ ಅಂತೇಳಿ ಫ್ರೆಂಡ್ಸ್. ಏನು ಆಗಲಿಲ್ಲ. ಮತ್ತು ಬೆಳಗ್ಗೆ ಬೇಗ ಎದ್ದು ಕಾಫಿ ಮಾಡ್ಕೊಂಡು ಕುಡಿದು ನನ್ನ ಮಗಳಿಗೂ ಕೊಟ್ಟು, ಬ್ರೆಡ್ ಇತ್ತು ಇನ್ನೂ ಒಂದು, ಅದನ್ನ ಇಬ್ಬರು ಬೈಟು ಮಾಡ್ಕೊಂಡು ತಿಂದು ಬೇಗ ಬೇಗ ದೇವರೆಲ್ಲ ತೊಳೆದು ಇವಳಿಗೆ ಸ್ನಾನಕ್ಕೆ ನೀರು ಇಟ್ಕೊಟ್ಟೆ. ಪಾಪ ನನ್ನ ಮಗಳು ಕಸ ಗುಡಿಸಿ ಎಲ್ಲ ತೊಳೆದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿದ್ಲು. ನಾನು ಸಾಂಬಾರಿಗೆ ಜೋಡಿಸಿ, ಇಡ್ಲಿ ಸಾಂಬಾರಿಗೆ ಜೋಡಿಸಿ, ಇಡ್ಲಿನೂ ಕೂಡ ಹಾಕಿ ಇನ್ನೇನು ಅದನ್ನು ಮಿಕ್ಸಿ ಮಾಡಿ ಸ್ವಲ್ಪ ಗ್ರನ್ಸಿ ಒಂದು ಸ್ವಲ್ಪ ಒಗ್ಗರಣೆ ಕೊಡಬೇಕಾಯಿತ್ತು ಸಾಂಬಾರಿಗೆ. ಇಡ್ಲಿ ಎಲ್ಲ ತಿನ್ನೋದಕ್ಕೆ ರೆಡಿ ಇದೆ, ಆದರೂ ಕೂಡ ಹೋಗ್ಬಿಟ್ಟು ನಾನೇನು ಮಾಡಿದ್ದೀನಿ ಅಂದರೆ, ನನ್ನ ಮಗಳಿಗೆ ಇಷ್ಟ ಅಂದವೇ ಅವಳ ಜೊತೆ ಕರ್ಕೊಂಡೋಗಿ ನಡ್ಕೊಂಡು ಕರ್ಕೊಂಡೋಗಿ ನಡ್ಕೊಂಡು ಕರ್ಕೊಂಬಂದಲ್ಲ. ಬರ್ತಾ ಅವಳಿಗೆ ಹೋಟ್ಲುದು ಪಲಾವ್ ಅಂದರೆ ತುಂಬ ಇಷ್ಟಪಡ್ತಾಳೆ. ಹೋಟ್ಲು ಪಲಾವು, ಮನೇಲಿ ಪಲಾವ್ ಅಂದರೆ ಇಷ್ಟಪಡ್ತಾಳೆ, ಅದರಲ್ಲಿ ಹೋಟ್ಲುದು ಇನ್ನೂ ಇಷ್ಟಪಡ್ತಾಳೆ. ಅದಕ್ಕೆ ಆಂದವೇ ಹಂಗೆ ಬರ್ತಾ ಒಂದು ಹಂಗೆ ಪಲಾವ್ ಕಟ್ಟಿಸ್ಕೊಂಡೆ. ಇವಳೊಬ್ಳಿಗೆ ಕೊಡಿಸಿ ನಾನು ಕೂಡ ನೋಡಿ ಬಾಯಿ ನೀರು ಕುಡಿತಾ ಇರ್ತೀನಲ್ವ, ಅದಕ್ಕೆ ನನಗೂ ಒಂದು ಪ್ಲೇಟ್ ಅಂತ ಕಟ್ಟಿಸ್ಕೊಂಬಂದೆ. ಅದೇ ತಿಂಡಿ ತಿಂದ್ವಿ ಇವತ್ತು. ಹಂಗಾಗೋಯ್ತು, ಯಾಕೋ ಇಲ್ಲ ಅಂತಾರೆ ಒತ್ತುದಂಗೆ ಆಗ್ತಿದೆ ಫ್ರೆಂಡ್ಸ್. ಇನ್ನೂ ಮಿಕ್ಕಿದೆ ಪಲಾವ್ ಇಷ್ಟಿಷ್ಟು, ನಾನೊಂದಿಷ್ಟು ಬಿಟ್ಟೆ, ಇವಳೊಂದಿಷ್ಟು ಬಿಟ್ಲು. ಇಲ್ಲ ಯಾಕೋ ಒತ್ತುತ್ತಾ ಇದೆ, ಅದಕ್ಕೆ ಇವಳಿಗೆ ಒಂದು ಲೋಟ ಟೀ ಮಾಡ್ಕೊಡು ಅಂತ ಹೇಳ್ತಾ ಇದ್ದೀನಿ. ನಾನು ನೋಡ್ಕೊಂಡು ನಿಂತಿದ್ದಾಳೆ ನೋಡಿ ಫ್ರೆಂಡ್ಸ್.
ನಾನು
ನೋಡಿ ಫ್ರೆಂಡ್ಸ್, ನಾನು ನೋಡ್ಕೊಂಡು ನಿಂತಿರೋದು, ನಾವು ಮಾತಾಡೋದು ನೋಡ್ಕೊಂಡು.
ಹೇಳೋದು ಕ್ಲೀನಾಗಿ ಹೇಳ್ಬೇಕು, ನೋಡ್ಕೊಂಡು ನಿಂತಿಲ್ಲ, ಕ್ಯಾಮ್ರಾ ಹಿಡ್ಕೊಂಡು ನಿಂತಿರೋದು. ಕ್ಯಾಮ್ರಾ ನೀರು ಹಿಡ್ಕೊಂಡು ಮಾತಾಡ್ತಿದ್ದಂಗಾರೆ ನಾನು ಹಿಡ್ಕೊಂಡು ಹಿಡ್ಕೊಂಡು ಮಾತಾಡ್ತಿದ್ದಿದ್ದು.
ಇವಾಗ ಏನು ಟೀ ಮಾಡ್ಕೊಡ್ತೀಯಲ್ಲ ನನಗೆ, ಇಲ್ಲೆಲ್ಲ ಒತ್ತುತ್ತಾ ಐತೆ ಯಾಕೋ.
ಮಾಡ್ಕೊಡ್ತೀನಿ, ಅದು ವಿಡಿಯೋ ಇದು ಎಂಡ್ ಮಾಡು.
ಸರಿ ಫ್ರೆಂಡ್ಸ್, ಈ ವ್ಲಾಗು ಮತ್ತೆ ಕಂಟಿನ್ಯೂ ಆಗುತ್ತೆ ಅಂತ ಹೇಳ್ತಾ ನೆಕ್ಸ್ಟ್ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.
ಸೂಪರ್.
ಆಯ್ತಾ? ಸಕ್ಕರೆ ಖಾಲಿ ಅಷ್ಟು ಹಾಕಿ ಮಾಡಿದ ಆಯ್ತು.
ಕೊಕೋ.
ಇಲ್ಲಿ ರಾಯರ ಮಠದಿಂದ ಬರುವಾಗ ತಗೊಂಡಿದ್ದಂಥ ಕ್ಲಿಪ್ಪಿಂಗ್ ಇದು. ನನ್ನ ಮಗಳು ತಗೊಂಡಿದ್ದಾಳೆ ಫ್ರೆಂಡ್ಸ್. ನಾನು ಕೂಡ ಹೇಳಿರಲಿಲ್ಲ ತಗೋ ಅಂತೇಳಿ, ನಾನು ಯಾವುದೋ ಗಡಿಬಿಡಿಯಲ್ಲಿ ಸುಮ್ಮನೆ ಆಗಿಬಿಟ್ಟಿದ್ದೆ.
ಇದ್ರಾಗ ಇದು ಓಪನ್ ಮಾಡಿ ತೋರಿಸಲ್ವಾ ಅದು ಜಲ್ದಿ ಎಷ್ಟೆಷ್ಟಿದಾವೆ, ಯಾವ ಥರ ಇದಾವೆ ಅಂತ, ಸಣ್ಣದು ದೊಡ್ಡದು ಅದು ತೋರಿಸು ಒಂದು ಸ್ವಲ್ಪ.
ಮೂರು ಥರ ಬರುತ್ತೆ ಅದರಲ್ಲಿ.
ಎಲ್ಲ ಒಂದೇ ಥರ ಕಾಣ್ತೈತೆ. ಹಿಂಗೆ ತಿರುಗಿಸಿದ್ರು ಒಂದೇ ಥರ ಕಾಣುತ್ತೆ, ಹಿಂಗೆ ತಿರುಗಿಸಿದ್ರು ಒಂದೇ ಥರ ಕಾಣುತ್ತೆ. ಓಪನ್ ಮಾಡಿ.
ಇದು ಮೀಡಿಯಮ್.
ಇದಕ್ಕೂ ಎಷ್ಟು ಒಟ್ಟೆಷ್ಟಿದು?
40 ಕೊಡಿ.
ಅದು ಇನ್ನೊಂದು ಬರೀ ಒಂದಿರೋದು, ಒಂದು ಸಿಂಗಲ್ ಇರೋಂಥದ್ದು ಕೊಡೋದು, ಅದನ್ನೊಂದು ಕೊಡೋದು.
ಅದು 20.
ಅಲ್ಲಿ ಒಂದು ಜಲ್ಡೆ ಬೇಕಾಗಿತ್ತು, ಹಾಗೆ ಒಂದು ಚಾಕು ಬೇಕಾಗಿತ್ತು, ಅದನ್ನು ತಗೊಂಡು ಬಂದೆ. ರಾಯರ ಮಠದಲ್ಲಿ ಒಂದು ಮಿಸ್ ಆದ ಕ್ಲಿಪ್ಪಿಂಗ್, ಸಾರಿ. ನೆಕ್ಸ್ಟ್ ವಾರ ಖಂಡಿತ ನಾನು ಒಂದು ಕ್ಲಿಪ್ಪಿಂಗ್ ತೊಗೊಂಬರ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಕಡೆ ಮನೆ ಇದೆಯಲ್ವ, ನಾವಿರೋಂಥ ಬಾಡಿಗೆ ಇದೀವಲ್ವ, ಆ ಮನೆ ಓನರ್ ಅವ್ರದ್ದು ಇದು ಒಂದು ಹಿಂದ್ಗಡೆ ಇರೋಂಥ ಜಾಗ ಇದು. ಅಲ್ಲಿ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ತಗೊಳ್ಳೋಣ ಅಂತ ಬಂದೆ. ಅಲ್ಲಿ ಚೆನ್ನಾಗಿತ್ತು, ಹೂವು ಎಲ್ಲ ಬಿಟ್ಟಿತ್ತಲ್ವ, ಹಾಗೆ ಒಂದೆರಡು ಹೂವು ಕಿತ್ಕೊಂಡು, ಬಾಳೆ ಎಲೆ ಎಲ್ಲ ಇತ್ತಲ್ವ, ಹಾಗೆ ವೀಡಿಯೋವನ್ನು ಮಾಡ್ಕೊಂಡಂಗಾಗುತ್ತೆ. ಆಂಟಿ ಹೂವು ಕಿತ್ಕೊಳಕ್ಕೆ ಹೋಗ್ತಾಯಿದ್ರು, ನಾನೇ ಕಿತ್ಕೊಂಬರ್ತೀನಿ ಕೊಡಿ ಅಂತೇಳಿ ಕವರ್ ಇಸ್ಕೊಂಡು ಬಂದೆ ನಾನು, ನನ್ನ ಮಗಳು. ಈ ಕಡೆ ಎಲ್ಲ ಚೆನ್ನಾಗಿತ್ತು. ಇಲ್ಲಿ ಎಷ್ಟು ಥರದ್ದು ಎಲ್ಲ ಥರದ್ದು ಕೂಡ ಹಾಕಿದ್ದಾರೆ, ಏನಿಲ್ಲ ಅಂತ ಏನು ಹೇಳೋ ಹಾಗೆ ಇಲ್ಲ. ಒಂದು ತೆಂಗಿನ ಗಿಡ ಬಿಟ್ಟರೆ ಎಲ್ಲ ಥರದ ಮರ ಇದೆ. ಹಲಸಿನ ಮರ, ಬಿಕ್ಕೆಕಾಯಿ ಹಣ್ಣಿನ ಮರ, ಸಾರಿ ಬಿಕ್ಕೆಕಾಯಿನ ಮರ, ಮತ್ತು ಒಂದು ದಾಳಿಂಬೆ ಮರ, ಬಾಳೆ ಗಿಡ, ನಿಂಬೆ ಹಣ್ಣಿಂದೊಂದಿಲ್ಲ, ಕರಿಬೇವು, ದಾಸವಾಳ, ಮತ್ತು ಸೇವಂತಿಗೆ ಹೂವು, ಹಳದಿ ಸೇವಂತಿಗೆ ಹೂವು, ಮತ್ತು ಮೆರೂನ್ ಕಲರ್ ಬರುತ್ತಲ್ಲ ಆ ಸೇವಂತಿಗೆ ಹೂವು, ಇಷ್ಟೆಲ್ಲ ಇತ್ತು. ನಾನು ಕೈಲಾದಷ್ಟು ಒಂದೆರಡು ಸಿಕ್ಕ ಸಿಕ್ಕ ಹೂವು ಎಲ್ಲ ಕಿತ್ಕೊಂಬಂದು ತುಂಬ ಶಾದ್ರೆ ಇತ್ತು. ನನಗೆ ಶಾದ್ರೆ ಅಂದರೆ ಭಯ ಜಾಸ್ತಿ, ಹುಳ ಹುಪ್ಪಟೆ ಅಂದರೆ ಹೆದ್ರ್ಕೊಂಡು ಒಂದು ಮೈಲಿ ದೂರ ಓಡೋಗ್ತಾ ಇರ್ತೀನಿ. ಹಂಗಾಗಿ ನಮ್ಮ ಆಶಾ ಅಲ್ಲಿಗೆ ನಮ್ಮ ಆಶಾನ ಕರ್ಕೊಂಡು ಹೋಗಲಿಲ್ಲ ನಾನು. ಹೆದರಿಕೆ ಆಗಿ ನಾನೇ ಹೋಗ್ಬಿಟ್ಟು ಒಂದೆರಡು ಬಂದಿದ್ದು ತಪ್ಪಾಯಿತು ಅಂದ್ಕೊಂಡ್ಬಿಟ್ಟು ಈ ಕಡೆಗೆ ಹೆದ್ರ್ಕೊಂಡು ಹೋಗಿ ಹೂವು ಕಿತ್ಕೊಂಬಂದೆ. ಏನಕ್ಕೆ ಅಂತಂದರೆ ಅಷ್ಟೊಂದು ಶಾದ್ರೆ ಇತ್ತು, ಕಾಲಿಡೋದಕ್ಕೆ ಭಯ ಆಗ್ತಾಯಿತ್ತು. ಹಂಗಾಗಿ ಆಶಾ ನಾನು ಬರ್ತೀನಿ ಅಂದ್ಲು, ನಾನೇನು ಬೇಡ ಬಿಡು ನಾನೇ ಕಿತ್ಕೊಂಬರ್ತೀನಿ ಅಂತ ಹೋದೆ.
ಮಮ್ಮಿ ಏನು ಮಾಡ್ತಿದ್ದೀರಾ?
ಹಾಂ, ಇಡ್ಲಿ ಸಾಂಬಾರು ಬೆಳಗ್ಗೆ ಮಾಡಿದ್ದಂಥ ಇಡ್ಲಿ ಹಂಗೆ ವೇಸ್ಟ್ ಆಗ್ತಾ ಇದೆ. ಇಡ್ಲಿ ಸಾಂಬಾರಿಗೆ ಇದು ಮಿಕ್ಸಿಗೆ ಹಾಕೊಂಬಿಟ್ಟು ಒಗ್ಗರಣೆನೂ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ತಿಳಿ ಬಿಟ್ಬಿಟ್ಟು ಒಗ್ಗರಣೆ ಸೈ ಅನ್ಸ್ಕೊಂಡ್ಬಿಡ್ತೀನಿ. ಇದು ಒಗ್ಗರಣೆ ಆಗಿದೆ. ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬೇಳೆನೂ ಇದನ್ನು,
ಮಿಕ್ಸಿಗೆ ಯಾಕೆ ಹಾಕೋದು ಹಂಗೆ?
ಇದು ಬೇಳೆ ಎಲ್ಲ ಸ್ವಲ್ಪ ಕದ್ರಿದ್ರೇ ಅದು ಇದಾಗೋದು. ಸ್ವಲ್ಪ ಗುರ್ರಂತ ಒಂದ್ಸಲ ಅನ್ಸ್ಕೋಬೇಕಾಗುತ್ತೆ. ಈ ಕಡೆ ಒಗ್ಗರಣೆ ಹಾಕಿದ್ದೀನಲ್ವಾ, ಇದನ್ನ ಅದನ್ನು ಕುದಿಸ್ಕೊಂಡ್ಬಿಟ್ರೆ ಸಾಂಬಾರು, ಇಡ್ಲಿ ಸಾಂಬಾರು ರೆಡಿ. ಆಮೇಲೆ ಟ್ರೈ ಮಾಡೋಣ.
ಹ್ಞೂ.
ದೇವಸ್ಥಾನಕ್ಕೆ ಹೋಗೋಷ್ಟ್ರೊಳಗೆ ನಾನು ಅಡುಗೆ ಸಮೇತ ಎಲ್ಲ ಆಲ್ರೆಡಿ ಮಾಡಿಟ್ಟಿದ್ದೆ. ಇಡ್ಲಿಗೆ ನಾನು ಬ್ಯಾಟರೆಲ್ಲ ಹಾಕ್ಬಿಟ್ಟು ಅದನ್ನು ಒಂದು ವಿಷಲ್ ಎರಡು ವಿಷಲ್ ಕೂಗ್ಸೂ ಕೂಡ ಇದ್ದೆ. ಬೇಳೆ ಎಲ್ಲ ಬೇಯಿಸಿ ಬಂದು ನಾನು ಒಂದು ಸ್ವಲ್ಪ ಒಂದು ಮಿಕ್ಸಿಗೆ ಹಾಕಿ ಒಗ್ಗರಣೆ ಹಾಕಬೇಕಾಗಿತ್ತು ಅಷ್ಟೇ.
ಮಿಕ್ಸಿಗೆ ಹಾಕೊಂಡಿದ್ದೆ ಅಲ್ವಾ, ಈ ಇದ್ರೊಳಗೆ
ನಾನು ತಿಂಡಿ ತಿನ್ನೋದಕ್ಕೆ ಅಷ್ಟು ರೆಡಿ ಇತ್ತು. ಈಗ ಏನಾಯಿತು ಅಂತಂದರೆ, ಅದು ನನ್ನ ಮಗಳನ್ನ ಎತ್ಕೊಂಡು ಕರ್ಕೊಂಡು ಬಂದ್ನಲ್ಲ ಪಾಪ, ಗಾಡೀಲಿ ಕರ್ಕೊಂಡು ಹೋಗ್ತಿದ್ನಲ್ಲ, ಯಾಕೋ ಒಂಥರ ಬೇಜಾರು ಅನ್ನಿಸ್ತು.
ಇಡ್ಲಿ ಸಾಂಬಾರು
ಗಾಡಿದ್ದು ಕೂಡ ನನ್ನ ಮಗಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಲ್ವ ಅಂತೇಳಿ.
ಇದು ಚೆನ್ನಾಗಿ ಮಳ್ಳಿ ಆಯಿತಾ, ಟೇಸ್ಟ್ ಕೂಡ.
ಹಂಗಾಗಿ ಅವಳಿಗೆ ಪಲಾವ್ ಕೇಳಿದ್ಲಲ್ವ, ಪಲಾವ್ ಕೊಡಿಸ್ಕೊಂಬಂದೆ. ಅದನ್ನೇ ತಿಂದ್ವಿ, ಇದು ಮಿಕ್ಕೋಯ್ತು.
ಉಪ್ಪು ಹಾಕಿಲ್ಲ ಫ್ರೆಂಡ್ಸ್, ಮರ್ತ್ಬಿಟ್ಟಿದ್ದೀನಿ. ಹೋಟ್ಲು ಶೈಲಿಯಲ್ಲಿದೆ ಫ್ರೆಂಡ್ಸ್, ಸೇಮ್ ಹೋಟ್ಲು ಸ್ಟೈಲು. ಸ್ವಲ್ಪ ಉಪ್ಪು ಜಾಸ್ತಿ ತಿಂತೀನಿ ನಾನು, ಸ್ವಲ್ಪ ಹಾಕ್ತೀನಿ ಫ್ರೆಂಡ್ಸ್, ಉಪ್ಪು ಸ್ವಲ್ಪ ಹಾಕ್ತೀನಿ, ಉಪ್ಪು ಒಂಚೂರು ಹಾಕಿಲ್ಲ. ಇದಕ್ಕೆ ನಾವು ಇವಾಗ ಬೆಲ್ಲ ಹಾಕಿರೇನೆ ಇಡ್ಲಿ ಸಾಂಬಾರು. ನನ್ನ ಮಗಳು ಮಾತು ಕೇಳಲ್ಲ. ಈಗ ನಾನು ಬೆಲ್ಲ ಹಾಕ್ತೀನಿ. ಈಗ ನಾನು ಇದಕ್ಕೆ ಬೆಲ್ಲ ಹಾಕ್ತೀನಿ ಫ್ರೆಂಡ್ಸ್. ಈ ಕಡೆಗೆ ನಾನು ಇವಾಗ ಅಕ್ಕಿ ರೊಟ್ಟಿ, ಯಾಕಂದರೆ ಇವಳು ಇಡ್ಲಿ ಸ್ವಲ್ಪ ತಿನ್ನೋದು ಕಮ್ಮಿ, ಒಂದು 2-3 ತಿಂದು ಹೊಟ್ಟೆ ಹಸ್ಕೊಂಡು ಮಕ್ಕೊಂಡ್ಬಿಡ್ತಾಳೆ.
ನನಗೆ ಹೊಟ್ಟೆನೇ ಹಸ್ತಿಲ್ಲ.
ಹಂಗಂತ ಹಿಂಗೆಲ್ಲ ಮಾತಾಡಿದ್ರೆ ಇವಳು ಏನು ಮಾಡ್ತಾರೆ, ನಂಗೆ ಹೊಟ್ಟೆ ಹಸ್ತಿಲ್ಲ ಅಂದ್ಬಿಡ್ತಾಳೆ ಫ್ರೆಂಡ್ಸ್. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಒಂದು 2-3 ರೊಟ್ಟಿನೂ ಹಾಕ್ಬಿಡ್ತೀನಿ. ಚೆನ್ನಾಗಿ ಕ್ರಿಸ್ಪಿಯಾಗಿ ಮಾಡಿಕೊಟ್ರೆ ಸ್ವಲ್ಪ ಚಟ್ನಿ ಇದೆ, ಆಮೇಲೆ ಸ್ವಲ್ಪ ಇಡ್ಲಿ, ಸ್ವಲ್ಪ ಸಾಂಬಾರು ಜೊತೆಗೆ 1-2 ರೊಟ್ಟಿ ತಿಂದ್ಬಿಟ್ಲು ಅಂದರೆ ತೆಳ್ಳ ಕ್ರಿಸ್ಪಿಯಾಗಿ ಮಾಡಿಕೊಟ್ರೆ ಅವಳ ಹೊಟ್ಟೆ ಫುಲ್ ಆಗುತ್ತೆ. ಬೆಳಗ್ಗೆ ಏನಾದರೂ ಬೇರೆ ಮಾಡಿಕೊಡ್ತೀನಿ. ಇಲ್ಲ ಅಂದರೆ ಒಂದು 3-4 ತಿನ್ನಲ್ಲ, 2 ಇಡ್ಲಿ ತಿಂದ್ಬಿಟ್ಟು ಹಂಗೆ ಮಕ್ಕಂತೇಳಿ ನಂಗೆ ಸಮಾಧಾನ ಆಗಲ್ಲ, ಹಂಗಾಗ್ಬಿಡುತ್ತೆ ಫ್ರೆಂಡ್ಸ್. ಇವಾಗ ಇದು ಕುದೀತಾ ಇರಲಿ ಇಡ್ಲಿ ಸಾಂಬಾರು. ಅಷ್ಟೊತ್ತಿಗೆ ಇದು ಸ್ವಲ್ಪ ಈ ಹಿಟ್ಟು ಸ್ವಲ್ಪ ಆರ್ಕೊಳ್ಳುತ್ತೆ. ಅಷ್ಟೊತ್ತಿಗೆ ನಾನು ಸ್ವಲ್ಪ ಇದಕ್ಕೆ ಬೆಲ್ಲ ಆ್ಯಡ್ ಮಾಡಲೇಬೇಕು. ಇವಳು ಮಾತು ಮಾತ್ರ ನಾನು ಕೇಳೋದಿಲ್ಲ, ಯಾಕಂದರೆ ಇದು ಸ್ವಲ್ಪ ಖಾರ ಇರುತ್ತೆ. ಇಡ್ಲಿ ಸಾಂಬಾರು ಅಂದರೆ ಸ್ವಲ್ಪ ಅನ್ನೋದು ಸ್ವೀಟ್ ಇದ್ರೇ ಫ್ರೆಂಡ್ಸ್ ಅದು ಇಡ್ಲಿ ಸಾಂಬಾರು ಅದಕ್ಕೆ ಸಾಂಬಾರು ಅಂತ ಅನ್ಸ್ಕೊಳ್ಳೋದು. ನಾನು ತಿಂದಿರೋ ಮಟ್ಟಿಗೆ ಇಡ್ಲಿ ಸಾಂಬಾರು ಸ್ವಲ್ಪ ಅದು ಒಂದು 2% 3% ಅಂತೂ ಸ್ವೀಟ್ ಇದ್ದೇ ಇರುತ್ತೆ. ನನ್ನ ಮಗಳ ಮಾತು ಮಾತ್ರ ನಾನು ಇವತ್ತು ಕೇಳೋದೇ ಇಲ್ಲ. ಯಾಕೆ ಅಂತಂದರೆ ನನಗೆ ಇದು ಮಾಮೂಲಿ ಸಾರಲ್ಲ, ಇಡ್ಲಿ ಸಾಂಬಾರು. ಹಂಗಾಗಿ ಹೋಗ್ಬಿಟ್ಟು ಬೆಲ್ಲ ಆ್ಯಡ್ ಮಾಡ್ತೀನಿ, ಓಕೆನಾ ಫ್ರೆಂಡ್ಸ್? ಇವಾಗ ನಾನು ಇಷ್ಟನ್ನು ಬೆಲ್ಲ ಆ್ಯಡ್ ಮಾಡ್ತೀನಿ, ಇವಳು ಮಾತು ಕೇಳೋದಿಲ್ಲ. ಬೆಲ್ಲ ನೋಡಿದ ತಕ್ಷಣ ಮುಖ ಹೆಂಗಿದೆ ಗೊತ್ತಾ ಫ್ರೆಂಡ್ಸ್? ಈ ಥರ ಇದೆ ಬೆಲ್ಲ ನೋಡಿದ ತಕ್ಷಣ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಇದು ಆ್ಯಡ್ ಮಾಡಿದರೆ, ತುಂಬ ಟೇಸ್ಟಿ ಬರುತ್ತೆ. ಇವಳು ಮಾತು ಮಾತ್ರ ಕೇಳಲ್ಲ, ಇವಳು ತಿನ್ನಲೇಬೇಕು. ಯಾಕಂದರೆ ಈಗಾಗಲೇ 10 ಗಂಟೆ ಆಗಿದೆ ರಾತ್ರಿ, ನಾನು ಏನು ಅಡುಗೆ ಮಾಡೋಕ್ಕಾಗಲ್ಲ ಇವಳಿಗೋಸ್ಕರ. ಅಕ್ಕಿ ರೊಟ್ಟಿ ಮಾಡ್ತೇನೆ ಸ್ಪೆಷಲಾಗಿ. ಬೆಳಗ್ಗೆ ಮಾಡಿದ ಇಡ್ಲಿ ಇದ್ದಾವೆ, ಇಡ್ಲಿ ಸಾಂಬಾರು ಮಾಡಿದ್ದೀನಿ, ಚಟ್ನಿ ಇದೆ, ಇದರಲ್ಲಿ ಏನು ಬೇಕೋ ತಿನ್ಕೋಬೋದು. This is her choice, okay? ಅಂಗಡಿ ಅಂಗಡಿ ಇಂಗ್ಲೀಷ್ ಕಲಿತೀನ.
ಆಫ್ ಮಾಡು.
ಈ ಕಡೆ ಚೆನ್ನಾಗಿ ಸ್ವಲ್ಪ ಹಸಿ ನೀರು ಕೂಡ, ಅಂದರೆ ತಣ್ಣೀರನ್ನು ಕೂಡ ಹಾಕಿ ಚೆನ್ನಾಗಿ ನಾದಿ ಇಟ್ಕೊಂಡಿದ್ದೆ ನಾನು ಅಕ್ಕಿ ಹಿಟ್ಟನ್ನ. ಅಕ್ಕಿದು ರೊಟ್ಟಿ ಒಂದು ಸ್ವಲ್ಪ ಟೇಸ್ಟ್ ಹಿಡ್ದಿದೆ. ನನ್ನ ಮಗಳಿಗೆ ಅದು ಮಾಡಿಕೊಟ್ರೆ ನೆಮ್ಮದಿಯಿಂದ ಒಂದು ಎರಡು ತಿಂತಾಳೆ. ಹಂಗಾಗಿ ಇಡ್ಲಿ ಮಾತ್ರ ಒಂದೂ ಹಾಕ್ಸ್ಕೊಳ್ಳಲ್ಲ. ಅವಳು ಮಾಡೋದು ನೋಡಿದರೆ ನನಗೆ ಬರೀ ರೈಸ್ ಐಟಮೇ ಮಾಡಬೇಕು ಅಂದ್ರೂ ಬೋರ್ ಆಗ್ತಾ ಇರುತ್ತೆ. ಹಾಗಾಗಿ ಅಕ್ಕಿ ರೊಟ್ಟಿನ ಅವಳಿಗೋಸ್ಕರನೇ ನಾನು ಅಕ್ಕಿ ರೊಟ್ಟಿ ಮಾಡಿದ್ದು. ಸುಮಾರು 10 ಗಂಟೆ ಆಗೋಗಿತ್ತು ನನಗೆ ಇವತ್ತು ಗುರುವಾರ. ಅವಳಿಗೋಸ್ಕರ ಒಂದೆರಡು ಅಕ್ಕಿ ರೊಟ್ಟಿ ಮಾಡೋಣ ಅಂತೇಳಿ ಮಾಡಿದೆ. ಅವಳಿಗೆ ಎರಡು ಮಾಡಿ ನಾನು ಒಂದು ಅಷ್ಟೇ ತೊಗೊಂಡೆ. ನಾನು ಇಡ್ಲಿ ಇದ್ವಲ್ಲ, ಇಡ್ಲಿನೂ ಕೂಡ ವೇಸ್ಟ್ ಆಗುತ್ತೆ ಅಂತೇಳಿ ಪಲಾವ್ ತೊಗೊಂಬಂದಿಲ್ಲ ಅಂತಂದಿದ್ದರೆ ಇಡ್ಲಿ ವೇಸ್ಟ್ ಆಗ್ತಾ ಇರಲಿಲ್ಲ. ಏನಾದರೂ ಮಾಡಿ ಅವಳಿಗೆ ಇಡ್ಲಿನ ತಿನ್ನಿಸ್ಬಿಟ್ಟು ಮಧ್ಯಾಹ್ನ ಏನಾದರೂ ಅಡುಗೆ ಮಾಡಿಕೊಡ್ತಾ ಇದ್ದಿಲ್ಲ, ಸ್ನ್ಯಾಕ್ಸು ಎಲ್ಲ ಖಾರ ಮಂಡಕ್ಕಿ ಏನಾದರೂ ಒಂದು ಮಧ್ಯಾಹ್ನ ಒಂದು ಸ್ವಲ್ಪ
ನೋಡಿ ಫ್ರೆಂಡ್ಸ್, ಇವಾಗ ಈ ರೊಟ್ಟಿನ ಹಾಗೇ ಇಲ್ಲ, ಇನ್ನು ರೋಸ್ಟೇ ಆಗಿಲ್ಲ. ಇಲ್ಲ ಅಲೆ ಒಂದು ಲಟ್ಟಣಿಗೆಯಿಂದ ಫ್ರೆಂಡ್ಸ್, ಈ ಒಂದು ಲಟ್ಟಣಿಗೆ ಇದೆ ಅಲ್ವಾ, ಈ ಲಟ್ಟಣಿಗೆಯಿಂದ ನಾವು ಉಜ್ಜಿದ ತಕ್ಷಣ ಎಷ್ಟು ತೆಳ್ಳಗಾಗಿದೆ ನೋಡಿ, ಎಷ್ಟು ತೆಳ್ಳಗೆ ಬೇಗ ಬೇಯುತ್ತೆ, ರುಚಿನೂ ಆಗಿರುತ್ತೆ, ಕ್ರಿಸ್ಪಿ ಆಗಿರುತ್ತೆ. ಮಕ್ಕಳು ತಿನ್ನೋದಕ್ಕೆ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ, ದೊಡ್ಡವ್ರಿಗೂ ಕೂಡ ಚೆನ್ನಾಗಿರುತ್ತೆ. ಅಲೆ ಒಂದು ಉಜ್ಜಿಬಿಟ್ಟೆ, ಚಪಾತಿ ಉಜ್ಜೋದಕ್ಕಿಂತನೂ ಕೂಡ ಬೇಗ ಆಗುತ್ತೆ ಫ್ರೆಂಡ್ಸ್.
ಅಂತೂ ಇಂತೂ ಸ್ವಲ್ಪ ರಿಸ್ಕ್ ಆದರೂ ಪರವಾಗಿಲ್ಲ ಅಂತ ಒಂದು 2-3 ರೊಟ್ಟಿ ಅಂತೂ ಮಾಡಿದೆ. ಅವಳಂತೂ ಹೊಟ್ಟೆ ತುಂಬ ತಿಂದಳು ಅಂತೂ ಚೆನ್ನಾಗಾಯಿತು. ಇದಕ್ಕೆ ಏನಂದರೆ ಬೇಜಾರು ಫ್ರೆಂಡ್ಸ್, ನನಗೇನು ಇಲ್ಲ, ಇದಕ್ಕೆ ಜಾಸ್ತಿ ಉರಿ ಕೊಟ್ಟು ಬೇಯಿಸ್ಬೇಕಾಗುತ್ತೆ ಅಕ್ಕಿ ರೊಟ್ಟಿ. ಅಷ್ಟು ಬೇಗ ಸಿಂಪಲಾಗಿ ದೋಸೆ ಆದಾಗೆ, ಚಪಾತಿ ಆದಾಗೆ, ಪೂರಿ ಆದಷ್ಟು ಈಸಿಯಾಗಿ ಇದು ಬೇಗ ಆಗೋದಿಲ್ಲ. ಏನಂದರೆ ಸ್ವಲ್ಪ ಬೇಯಿಸಬೇಕು, ಜಾಸ್ತಿ ಉರಿ ಕೊಡಬೇಕು. ಹೊಗೆ ಎಷ್ಟು ತುಂಬ್ಕೊಳ್ಳುತ್ತೆ ಅಂದರೆ ಅಡುಗೆ ಮನೆ ತುಂಬ ಬಾಗಿಲು ತೆಗ್ದು ಹರಡಬೇಕು. ಸುಮಾರು 10 ಗಂಟೆ ಆಗೋಗ್ಬಿಟ್ಟಿದ್ದು. ನಾನು ಫುಲ್ ಬಾಗ್ಲು ಹಾಕಿದ್ದೆ, ಆಗಲೂ ಕೂಡ ಅವಳು ತಿನ್ನಲಿ ಅಂತೇಳ್ಬಿಟ್ಟು ರಾತ್ರಿ ಹೊತ್ತು ನೈಟ್ ಹೊತ್ತು ನಾನು ನಮ್ಮ ಊರಲ್ಲಿದ್ದಾಗ, ಹಳ್ಳೀಲಿದ್ದಾಗ ಸಂಜೆ 6 ಗಂಟೆ ಆದ ಕೂಡಲೇ ನಾನು ಕದನೇ ತೆಗಿತಾ ಇರಲಿಲ್ಲ ಅಂತೇಳಿ ಇಲ್ಲಿ 10-12 ಗಂಟೆ ಆದರೂ ಕೂಡ ಓಪನ್ ಮಾಡಿರ್ತೀವಿ ಅಂಥದ್ದೇನು ಭಯ ಇಲ್ಲ. ಕೆಳಗಡೆ ಓನರ್ ಆಂಟಿಯವರೆಲ್ಲ ಇರ್ತಾರೆ, ಅಂಕಲೆಲ್ಲ ಓಡಾಡ್ತಿರ್ತಾರೆ. ಆಂಟಿ ಅಂಕಲ್ ಇಬ್ಬರೂ ಅವರು ಒಂದು ಭಯ ಜನಕ್ಕಿದೆ, ಆ ಥರದ್ದೇನು ಪ್ರಾಬ್ಲಮ್ ಇಲ್ಲ ಇಲ್ಲಿ.
ಚಟ್ನಿ ಚೆನ್ನಾಗೈತಾ? ಆಯ್ತು, ಆಯ್ತು.
ಹಾಗಾಗಿ ಧೈರ್ಯ ನಮಗಷ್ಟೆ.
ಫ್ರೆಂಡ್ಸ್, ಮತ್ತೆ again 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 I will doing that ಅಕ್ಕಿ ರೊಟ್ಟಿ. <laughs> ಅಕ್ಕಿ ರೊಟ್ಟಿ ನಾನು ಮತ್ತೆ ಮತ್ತೆ ಮಾಡಿದ್ದೀನಿ ಫ್ರೆಂಡ್ಸ್. ನನ್ನ ಒಬ್ಬ ಆತ್ಮೀಯರಿಗೆ ನನ್ನ ಇಂಗ್ಲೀಷ್ ಅಂದರೆ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಇಂಗ್ಲೀಷಲ್ಲಿ ಅದೇ ತಪ್ಪ ಸರಿ ಗೊತ್ತಿಲ್ಲ, ತಪ್ಪಿತ್ತು ಅಂದರೆ ನೀಟಾಗಿ ಹೀಗೆ ಹೇಳಿ ಅಂತ ಕಮೆಂಟಲ್ಲಿ ತಿಳಿಸಿ ಆಯಿತಾ. ನಾನು ಅದೇ ಥರ ಹೇಳ್ತೀನಿ ನೆಕ್ಸ್ಟು. ನಾನು ಇವಾಗ I will doing that ಅಕ್ಕಿ ರೊಟ್ಟಿ ಚಟ್ನಿ ನಮ್ಮ ಆಶಂಗೆ ಸರ್ವ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿ ಕೂಡ ಆಗ್ತಾ ಇದೆ ಇನ್ನೂ ಒಂದು. ಇದು ಬಂದು ನಾನು ತಿರುವು ಹಾಕ್ಬೇಕು. ಆಶಾ, ಇದು ಬೇಗ ತಿನ್ಬಾ.
ಅಂತೂ ಇಂತೂ ಬೆಳಗ್ಗೆ ಮಾಡಿದಂಥ ಒಂದು ಇಡ್ಲಿನ ಸಾಯಂಕಾಲ ತಿನ್ನೋ ಹಾಗಾಯಿತು. ಅಂದರೆ ಬಿಸಿ ಬಿಸಿಯಾಗಿತ್ತು, ಇಡ್ಲಿನೂ ಕೂಡ ಬಿಸಿಯಾಗಿತ್ತು, ರೊಟ್ಟಿನೂ ಕೂಡ ಬಿಸಿ ಬಿಸಿಯಾಗಿತ್ತು.
ಯಾವ ಬಿಸಿ ಬಿಸಿ ಇಡ್ಲಿ.
ಚಟ್ನಿನ ನಾನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ ಫಸ್ಟಿಗೆ. ಅದನ್ನು ಒಂದು ಸ್ವಲ್ಪ ಮಾಡಿದ ಚಟ್ನಿನೂ ಸಮೇತ ನೆನ್ನೆದು ಅದು ಚಟ್ನಿ ಆಲ್ಮೋಸ್ಟ್ ಹೇಳಬೇಕು ಅಂದರೆ ಇಬ್ಬರಿಗೆ ಎಷ್ಟೇ ಮಾಡಿದ್ರೂ ಮಿಕ್ಕೋಗುತ್ತೆ ಫ್ರೆಂಡ್ಸ್. ಹಂಗಾಗಿ ನಾನು ಅದನ್ನು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಅದೇನು ಹಾಳಾಗೇ ಇರಲಿಲ್ಲ. ನಾನು ಫ್ರಿಜ್ ಆಫೇ ಮಾಡಲ್ಲ ನೋಡಿ, ಹಂಗಾಗಿ ಚೆನ್ನಾಗೇ ಇರುತ್ತೆ, ಯಾವುದು ಸಮೇತ ಅಷ್ಟು ಈಸಿಯಾಗಿ ಕೆಡೋದಿಲ್ಲ.
ವೆರಿ ಚೆನ್ನಾಗಿ ಮಾಡೋದು. ಇಡ್ಲಿ ಮಾಡಿದ್ದು ಸಾಂಬಾರು.
ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ.
ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.